ಎಸ್, ಚಿಕ್ಕಬಳ್ಳಾಪುರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆಯಾ ಮಣ್ಣು ಮಾಫಿಯಾ ಅನ್ನುವಂಥದ್ದು ಸಹಜವಾಗಿ ಒಂದು ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮಣ್ಣು ಮಾಫಿಯಾ. ಇಲ್ಲಿ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಬಳಿ ನಡೀತಾ ಇರುವಂತ ಮಣ್ಣು ಮಾಫಿಯಾ, ಮಣ್ಣು ದಂಧೆ ಒಂದು ಕಡೆ. Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ರಾತ್ರಿ ಆದ್ರೆ ಸಾಕು ಶುರುವಾಗುತ್ತೆ ಅಕ್ರಮ ಮಣ್ಣು ಸಾಗಾಣಿಕೆ. ಇಲ್ಲಿ ಜೆಸಿಬಿ ಟಿಪ್ಪರ್ ಬಳಸಿ ಅಕ್ರಮವಾಗಿ ಮಣ್ಣನ್ನ ಸಾಗಣೆ ಮಾಡಲಾಗ್ತಾ ಇದೆ.
ಟಿಪ್ಪರ್ಗಳ ಮುಖಾಂತರ ಲೇಔಟ್ಗಳಿಗೆ ಸಾಗಾಟವಾಗ್ತಾ ಇದೆ ನಾ ಮಣ್ಣು ಅನ್ನುವಂತಹ ಅನುಮಾನ ಈಗ ಚಿಕ್ಕಬಳ್ಳಾಪುರದ ಜನಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಮಣ್ಣು ದಂಧೆಕೋರರಿಗೆ ಸರ್ಕಾರಿ ಜಾಗಗಳೇ ಬಿಗ್ ಟಾರ್ಗೆಟ್. ನೂರಾರು ಲೋಡ್ ಮಣ್ಣು ಟಿಪ್ಪರ್ಗಳ ಮುಖಾಂತರ ಇದ್ದಕ್ಕಿದ್ದಂತೆ ಮಾಯವಾಗ್ತಾ ಇದೆ. ಮಣ್ಣು ಮಾಫಿಯಾ ಬಗ್ಗೆ ಗ್ರಾಮಸ್ಥರಿಂದಲೇ ಆರೋಪ ಈಗ ಕೇಳಿ ಬರ್ತಾ ಇದೆ. ಸರ್ಕಾರಿ ಅಧಿಕಾರಿಗಳಿಗೆ ಮಾಹಿತಿ ಇದ್ರೂ ಕೂಡ ಮೌನವಾಗಿದ್ದಾರೆ. ಎಲ್ಲ ಗೊತ್ತಿದ್ರು ಕೂಡ ಶಾಂತ ರೀತಿಯಿಂದ ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಮೌನವನ್ನ ಮುರಿತಾ ಇದ್ದಾರೆ. ಮೌನವನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಚಿಕ್ಕಬಳ್ಳಾಪುರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮಣ್ಣು ಮಾಫಿಯಾ. ಶಿಡ್ಲಘಟ್ಟ ತಾಲೂಕಿನ ಜಂಗಮ ಕೋಟೆ ಬಳಿ ಮಣ್ಣು ದಂಧೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ಅನ್ನುವಂತಹ ವಿಚಾರ ಈಗ ರೆಬಲ್ ಟಿವಿ ಗಮನಕ್ಕೆ ಬಂದಿದೆ. ರೆಬಲ್ ಟಿವಿ ಇದನ್ನು ಪ್ರಸಾರ ಮಾಡ್ತಾ ಇದೆ. Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಜಂಗಮ ಕೋಟೆಯಲ್ಲಿ ಈ ಘಟನೆ ಬಹಳ ಜೋರಾಗಿ ನಡೀತಾ ಇದೆ. ಯಾರ ಭಯ ಭೀತಿ ಇಲ್ಲದೆ, ಯಾವ ಸರ್ಕಾರಿ ಅಧಿಕಾರಿಗಳ ಪೊಲೀಸರ ಭಯ ಭೀತಿ ಇಲ್ಲದೆ ರಾಜಾರೋಷವಾಗಿ ಮಣ್ಣು ಸಾಗಾಣಿಕೆ ಅನ್ನುವಂತಹ ಕಾರ್ಯ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇದೆ. ರಾತ್ರಿ ಆದ್ರೆ ಸಾಕು ಅಕ್ರಮ ಮಣ್ಣು ಸಾಗಾಣಿಕೆ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಜೆ ಸಿ ಬಿ ಟಿಪ್ಪರ್ಗಳನ್ನ ಬಳಸಿ ರಾಜಾರೋಷವಾಗಿ ಈ ಒಂದು ಅಫೆನ್ಸ್ ಅನ್ನ ಮಾಡ್ತಾ ಇದ್ದಾರೆ ಅಲ್ಲಿಯ ಜನ.
ಈಗಾಗಲೇ ಗಮನಿಸ್ತಾ ಇದ್ದೀರಾ, ಭೂಮಿಯ ಒಡಲನ್ನ ಯಾವ ರೀತಿಯಾಗಿ ಕಳ್ಳರು ಬಗೀತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇವರು ಮನುಷ್ಯರೋ ರಾಕ್ಷಸರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಣ್ಣು ದಂಧೆಯನ್ನು ಅಂತಂದ್ರೆ ಪ್ರತಿಯೊಂದು ದಂಧೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಭೂಮಿಯ ಒಡಲನ್ನ ಯಾವ ರೀತಿಯಾಗಿ ಬಗೀತಾ ಇದ್ದಾರೆ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇದು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ರಾಜಾರೋಷವಾಗಿ ಯಾವ ಅಧಿಕಾರಿಗಳ ಭಯ ಇಲ್ಲ, ಅಲ್ಲಿರುವಂತ ಅಧಿಕಾರಿಗಳ ಭಯ ಅಂತೂ ಮೊದಲೇ ಇಲ್ಲ. ಯಾಕೆ ಅಂತಂದ್ರೆ ಅವರು ಎಲ್ಲಿ ಶಾಮೀಲಾಗ್ಬಿಟ್ಟಿದ್ದಾರೋ ಏನ್ ಕತೆನೋ. ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಇನ್ನು ಅಲ್ಲಿರುವಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರ ಗಮನಕ್ಕೂ ಬಂದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ತಹಶೀಲ್ದಾರ್ ಅವರಾಗಿರುವಂತ ಗಗನ ಸಿಂಧು ಅವರು ಒಂದಿಷ್ಟು ಮಾತಾಡಿದಾರಂತೆ. ಸೊ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಬಂದಿದೆ, ನಾವು ಅವ್ರಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದೀವಿ. ಮತ್ತು ನಮಗೆ ಯಾವ್ಯಾವ ನಾನೇ ಸ್ಪಾಟ್ಗೆ ಹೋದಾಗ ನಮಗೆ ಈ ಥರ ಮಣ್ಣು ಮಾಫಿಯಾ ಮಾಡ್ತಿರೋದು ಗಮನಕ್ಕೆ ಬಂದಿದೆ, ಅವ್ರಿಗೆ ಫೈನ್ ಹಾಕ್ಬಿಟ್ಟು ಅಕಾರ್ಡಿಂಗ್ ಟು ಮೈನ್ಸ್ ಆ್ಯಕ್ಟ್ ಎಷ್ಟಿದೆ ಅಂತ ಫೈನ್ ಮಾಡಿದ್ದೀವಿ. ಮತ್ತು ಮಿಕ್ಕಿದ್ದು ಯಾವ್ದಿದೆ ಅಂತ ನೀವು ಸ್ವಲ್ಪ ಹಲವಾರು ನಮ್ಮ ಗಮನಕ್ಕೆ ತಂದಿದ್ದೀರಾ. ಫೀಲ್ಡ್ ವಿಸಿಟ್ ಮಾಡಿಬಿಟ್ಟು ನಮ್ಮ ಆರ್ ಐ ವಿ ಎಸ್ಗೆ ಒಂದು ರಿಪೋರ್ಟ್ ಕೊಟ್ಬಿಟ್ಟು ಯಾರೇ ಆಗಲಿ ಇಲ್ಲೀಗಲ್ ಆಗಿ ಮಾಡ್ತಿದ್ರೆ ಪ್ರೊಸೀಜರ್ ಪ್ರಕಾರ ಮೈನ್ಸ್ ಆ್ಯಕ್ಟ್ ಪ್ರಕಾರ ಅವ್ರ ಲೈಸೆನ್ಸ್ ತೊಗೊಂಡು ಪರ್ಮಿಟ್ ಮಾಡೋರಿಗೆ we always support. But illegal ಆಗಿ ವಿತೌಟ್ ಪರ್ಮಿಟ್ ಯಾರಾದರೂ ಏನಾದರೂ ಮಾಡ್ತಿದ್ರೆ we'll stop it and we'll look into it and we'll take action.
But ನಾವು ಕೇಳಿದಾಗ ಯಾವುದೇ ಥರ ಪರ್ಮಿಷನ್ ಇಲ್ಲ, ನಾವು ಹಾಗೆ ಹೊಡಿತಿದ್ದೀವಿ ಅಂತೇಳಿ ಹೇಳ್ತಾರೆ.
ಹ್ಞೂ ಇಲ್ಲ, ಆ ಥರ ಬಂದಿರೋರ್ ಮೇಲೆ ಏನಿದೆ ಕ್ರಮ ತಗೊಂತೀವಿ. ಯಾರೇ ಆಗಲಿ ಕಾನೂನು ಎಲ್ಲರಿಗೂ ಒಂದೇ ಇದೆ. So for that what is required we'll do the needful.
But ಎಲ್ಲಿವರೆಗೂ ಮೇಡಮ್ ಎಷ್ಟೆಷ್ಟು ಕೇಸಸ್ ಆಗಿದೆ ಅಂತ ಹೇಳ್ತೀನಿ
ನಾವು ಅರೌಂಡ್ ಒಂದು ಟೆನ್ ಕೇಸಸ್ ಏನೋ ಬುಕ್ ಮಾಡಿದ್ದೀವಿ. ಅದರಲ್ಲಿ ಒಂದು ಫೈವ್ ಕೇಸಸ್ ಇಲ್ಲಿವರೆಗೂ ಬಂದು ಫೈನ್ ಹಾಕ್ಸಿದ್ದೀವಿ. ಸೊ ಡ್ರೈವರ್ಸ್ನೇ ಸೀಸ್ ಮಾಡಿಬಿಟ್ಟು ಇಲ್ಲೇ ಕೂತ್ಕೊಂಡ್ಬಿಟ್ಟು ಆಮೇಲೆ ಪೊಲೀಸ್ಗೂ ಹ್ಯಾಂಡ್ ಓವರ್ ಮಾಡಿದ್ವಿ. So what is the legal procedure for that we have done that.
Madam? ಇನ್ನೊಂದು ಮಾಹಿತಿ ಇದೆ, ಬಟ್ ಈವ್ನಿಂಗ್ವರೆಗೂ ಏನೋ ಸಿಕ್ಸಿಂದ ಟೆನ್ವರೆಗೂ ಏನೋ ಮಾಹಿತಿ, ನೈಟಲ್ಲಿ ಏನೋ ಗಾಡಿ ಓಡಿಸ್ತಾರೆ ಅಂತೇಳಿ ಮಾಹಿತಿ ಇದೆ ಮೇಡಮ್.
ಹ್ಞೂ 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 ಓಕೆ, ಇಲ್ಲ ಅದ್ರ ಬಗ್ಗೆ ನಮ್ಮ ವಿ ಎಸ್ಗೂ ಹೇಳ್ಬಿಟ್ಟು ನೀವು ನಮ್ಮ ಗಮನಕ್ಕೆ ಇವಾಗ ತಂದಾಗಿಂದ ಅವ್ರನ್ನೇ ಸ್ಪಾಟ್ ವಿಸಿಟ್ ಇಟ್ಬಿಟ್ಟು ಈ ಥರ ಯಾವ್ದಿದೆ we look into this is stop.
ಇದ್ರ ಬಗ್ಗೆ
Illegal activities ಏನೇ ಆಗಲಿ ನಮ್ಮ ತಾಲೂಕಲ್ಲಿ ಆಗೋದಕ್ಕೆ ನಾವು ಬಿಡಲ್ಲ, ಮತ್ತು ಯಾವ್ದಿದೆ ಅದಕ್ಕೆ ಕಡಿವಾಣ ಹಾಕ್ತೀವಿ.
ಸರ್ಕಾರ ಏನು ತಾಲೂಕು ಆಡಳಿತ ಇವತ್ತು ಏನು ಇವತ್ತು ಕಣ್ಣಿದ್ದು ಕಾಣದಂತೆ ಕಿವಿಯಿದ್ದು ಕ ಕೇಳದಂತೆ ಕುರುಡರಾಗಿದ್ದಾರೆ. ಇವತ್ತು ಯಾವುದೇ ಒಂದು ಅರಣ್ಯ ಇಲಾಖೆಯಲ್ಲಿ ಒಂದು ಮರ ಒಡೆದ್ರೆ ಅರಣ್ಯ ಇಲಾಖೆಯವರು ಇಮಿಡಿಯೇಟ್ ಕೇಸ್ ಹಾಕ್ತಾರೆ. ಆದರೆ ಇವತ್ತು ಸರ್ಕಾರದ ಜಮೀನುಗಳಲ್ಲಿ ಇವತ್ತು ಸಾವ ಏನು ಲೋಡುಗಳು ಲೋಡುಗಳ ಮಣ್ಣು ತೆಗೀತಾ ಇದ್ದಾರೆ. ತಾಲೂಕು ಆಡಳಿತ ಯಾಕೆ ಕಣ್ಮುಚ್ಕೊಂಡು ಇದೆ ಅಂತಕ್ಕಂಥ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಏನು ಇವತ್ತು ಸರ್ಕಾರದ ಆದೇಶದ ಪ್ರಕಾರವಾಗಿ ಯಾವುದೇ ಜಮೀನಲ್ಲಾಗ್ಬೋದು ನಾಲ್ಕು ಅಡಿ ಕೆಳಗಡೆ ಹೋದರೆ ಅದೆಲ್ಲ ಕೂಡ ಸರ್ಕಾರದ ಸ್ವತ್ತು ಅಂತೇಳಿ ಕಾನೂನಲ್ಲಿ ಇದೆ. ಅಂಥದ್ರಲ್ಲಿ ಇವತ್ತು ಸರ್ಕಾರದ ಜಮೀನುಗಳಲ್ಲಿ ಇವತ್ತು ಯಾವುದೇ ಅನುಮತಿ ಪಡೆಯದೆ, ಯಾವುದೇ ಪರವಾನಗಿ ಪಡೆಯದೆ ಇವತ್ತು ಮಣ್ಣನ್ನು ತೆಗೆದು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇದು ಗಂಭೀರ ಆರೋಪ. ಹಾಗಾಗಿ ಇದನ್ನು ಖಂಡಿಸ್ತೀವಿ. ಈ ಕೂಡಲೇ ತಾಲೂಕು ಆಡಳಿತ ಏನು ಇವತ್ತು ಅಂತಹ ಅಕ್ರಮ ಮಣ್ಣು ಮಾಫಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಸರ್ ಬಹಳ
ಇವತ್ತು ಅದೇ ಕಣ್ಣಿದ್ದು ಕಾಣದಂತೆ ಕಿವಿಯಿದ್ದು ಕೇಳದೆ ಕುರುಡರಾಗಿದ್ದಾರೆ. ನಾವು ಹಾಗಾಗಿ ತಾಲೂಕು ಏನು ಇವತ್ತು ಆಡಳಿತ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ವಹಿಸಬೇಕು. ಇಲ್ಲದೆ ಹೋದರೆ ನಾವು ಕೂಡ ಏನಿವತ್ತು ಮಣ್ಣು ಮಾಫಿಯ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಈ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್ ಬಹಳ
ರೈತರು ಏನು ಇಲ್ಲನ್ನ ಒಂದು ಎರಡು ಲೋಡ್ ಮಣ್ಣು ತೆಗೆದ ತಕ್ಷಣವೇ ಇಮಿಡಿಯೇಟ್ ಸಂಬಂಧಪಟ್ಟ ಅಧಿಕಾರಿ ಬಂದು ನೋಟಿಸ್ ಕೊಡ್ತಾರೆ. ಆದರೆ ಇವತ್ತು ಖಾಸಗಿ ವ್ಯಕ್ತಿಗಳು ಇವತ್ತು ನೂರಾರು ಗಟ್ಟಲೆ ಟನ್ನುಗಳೇ ಏನು ಟಿಪ್ಪರ್ಗಳು ಮಣ್ಣು ಮಾಫಿಯಾ ರಿಯಲ್ ಎಸ್ಟೇಟ್ಗಳು ಮಾಡ್ತಾ ಇದಾರಲ್ಲ, ಆ ಯಾಕೆ ಸುಮ್ಮನಿದ್ದಾರೆ?
ಲೇಔಟ್ಗಳು.
ಅದ್ರಲ್ಲಿ ಇವರು ಕೂಡ ಏನು ಎಲ್ಲಿ ಮಣ್ಣು ತೆಗೀತಾರೋ ಆ ಭಾಗದ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಆಗಿದ್ದಾರೆ ಆಗಿರಬಹುದು ಎಂಬ ಒಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟಂಥ ತಹಶೀಲ್ದಾರ್ ಮತ್ತು ನಮ್ಮ ಡಿ ಸಿ ಸಾಹೇಬರು ಈ ಕೂಡಲೇ ಕ್ರಮ ವಹಿಸಬೇಕು ಅಂತೇಳಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್.
ಏನೋ ರೈತರು ಕೂಡ ಮಾತಾಡ್ತಾ ಇದ್ರು. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಎಲ್ಲಿ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗ್ಬಿಟ್ಟಿದ್ದಾರೋ ಅಂತ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ನೋಡಿ, ಏನಾದ್ರೂ ರೈತರು ಆ ರೈತರು ಹೇಳ್ದಾಗೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಏನಾದ್ರೂ ಒಂದು ಮೂಟೆನೋ ಎರಡು ಮೂಟೆನೋ ಏನಾದ್ರೂ ಮಣ್ಣನ್ನ ತೆಗೆದುಕೊಂಡು ಹೋಗ್ಬಿಟ್ರೆ ಸಾಕು, ಅಧಿಕಾರಿಗಳು ಬಂದು ಏಕಾಏಕಿ ನೋಟಿಸ್ ಅನ್ನ ಕೊಡ್ತಾರೆ. ಆದ್ರೆ ಇಷ್ಟೊಂದು ರಾಜಾರೋಷವಾಗಿ ಜೆ ಸಿ ಬಿಗಳ ಮೇಲೆ ಜೆ ಸಿ ಬಿ, ಟಿಪ್ಪರ್ಗಳ ಮೇಲೆ ಟಿಪ್ಪರು ಬಗೆದಷ್ಟು ಬಯಲಾಗ್ತಾ ಇದೆ. ಇಲ್ಲಿ ಎಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಮಣ್ಣನ್ನ ರಾಜಾರೋಷವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ಯಾಕೆ ಇಷ್ಟು ವರ್ಷಗಳ ಕಾಲ ಕಣ್ಮುಚ್ಕೊಂಡು ಕೂತಿದ್ದಾರೆ? ಹಾಗಾದ್ರೆ ಪರವಾನಗಿ ಇದೆಯಾ? ಪರವಾನಗಿ ಇದ್ರೆ ಪರವಾಗಿಲ್ಲಪ್ಪ, ಆದ್ರೆ ವಿತೌಟ್ ಪರ್ಮಿಷನ್ ತೆಗೆದುಕೊಂಡು ಹೋಗುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಹಾಗಾದ್ರೆ ಅಧಿಕಾರಿಗಳು ಏನಾದ್ರೂ ಇದರಲ್ಲಿ ಶಾಮೀಲಾಗಿದ್ದಾರಾ ಅನ್ನುವಂಥ ಒಂದಿಷ್ಟು.
ಒಂದು ವೇಳೆ ಪರ್ಮಿಷನ್ ಇದ್ದಿದ್ರೆ ಜನ ಯಾಕೆ ವಿರೋಧ ಮಾಡಬೇಕು, ರೈತರು ಯಾಕೆ ವಿರೋಧ ಮಾಡಬೇಕು?
ಎಸ್ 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 ಹ್ಮ್.
ಪರ್ಮಿಷನ್ ಇಲ್ಲ ಅನ್ನೋ ಕಾರಣಕ್ಕೇನೆ ಅಲ್ಲಿಯ ಸ್ಥಳೀಯರು ಇದನ್ನ ವಿರೋಧಿಸ್ತಾ ಇದ್ದಾರೆ, ಇದರ ಮೇಲೆ ನಿಗಾ ವಹಿಸ್ತಾ ಇದ್ದಾರೆ ಮತ್ತು ಇದು ಅಪರಾಧ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಪರ್ಮಿಷನ್ ಇದ್ದಿದ್ರೆ ಯಾರು ಕೂಡ ಅವರ ತಂಟೆಗೆ ಬರ್ತಾ ಇಲ್ಲ. ಆದ್ರೆ ಹಾಡು ಹಗಲೇ ರಾಜಾರೋಷವಾಗಿ ಈ ತರದ ಕೃತ್ಯಗಳನ್ನ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಅಧಿಕಾರಿಗಳು ಇದರ ಮೇಲೆ ನಿಗಾ ವಹಿಸ್ತಾ ಇದ್ದಾರಾ ಅಂತಕ್ಕಂಥದ್ದೇ ದೊಡ್ಡ ಪ್ರಶ್ನೆ ಆಗಿದೆ.